ನಮಸ್ಕಾರ ರೀ ಗೌಡ್ರೆ.
ನಮಸ್ಕಾರ ಸರ್.
ಗೌಡ್ರ, ಇದು ಯಾವ ತಾಲೂಕು ಬರ್ತೈತ್ರಿ?
ರಾಮದುರ್ಗ ತಾಲೂಕು ರೀ.
ರಾಮದುರ್ಗ ತಾಲೂಕು. ಊರು ಸರ್?
ಸಾಲಹಳ್ಳಿ ರೀ.
ನೋಡ್ರಿ, ಇವತ್ತು ನಾವು ರಾಮದುರ್ಗ ತಾಲೂಕ, ಬೆಳಗಾವಿ ಜಿಲ್ಲಾ, ಸಾಲಹಳ್ಳಿ ಅನ್ನುವಂತ ಒಂದು ಗ್ರಾಮದೊಳಗೆ ಇದೀವಿ. ಸರ್, ನಿಮ್ಮ ಹೆಸರು ರೀ?
ಸಿದ್ದರಾಮಗೌಡ, ಕೆಂಚನಗೌಡ, ಧರಣಗೌಡ್ರು.
ಸಿದ್ದರಾಮಗೌಡ, ಕೆಂಚನಗೌಡ, ಧರಣ್ಗೌಡ್ರ ಪ್ಲಾಟ್ ಒಳಗೆ ಅದೀವಿ. ಇವರು ನಮ್ಮ ಸರ್ವಶ್ರೀ ಕಂಪನಿ ವತಿಯಿಂದ ನಮ್ದು ಅಕ್ವಾ ಜೆಲ್ ಆಗಿರ್ಬೋದು, ಹುಮಿಕ್ ಗ್ರ್ಯಾನ್ಯುವಲ್ಸ್ ಆಗಿರ್ಬೋದು, ಸಾಯಿಲ್ ಹೆಲ್ತ್ ಮ್ಯಾಕ್ಸ್ ಆಗಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ನಮ್ಮ ನೀಮ್ ಆಗಿರ್ಬೋದು, ಎಲ್ಲ ಒಂದು ಪ್ರಾಡಕ್ಟ್ ಅನ್ನ ಉಪಯೋಗ ಮಾಡಿದ್ದಾರೆ. ಸರ್, ಇದನ್ನ ಸ್ಟಾರ್ಟಿಂಗ್ ಯಾವಾಗಿಂದ ಯೂಸ್ ಮಾಡಿದ್ರಿ ಈ ಕಬ್ಬಿಗೆ ನಮ್ದು ಆರ್ಗ್ಯಾನಿಕ್?
ಈ ಕಬ್ಬು ತುಳಿದು 3.5 ತಿಂಗಳ ನಂತರ ರೀ. ಮಿಶ್ರ ಬೆಳೆ ಐತ್ರಿ, ಇದ್ರೊಳಗೆ ಕಡ್ಲಿ ಐತಿ.
ಹ್ಞೂ ರೀ.
ಕಡ್ಲಿ ತೆಗೆದ ನಂತರ ಚಾಲೂ ಮಾಡಿದ್ವಿ.
ಅಂದ್ರೆ ಮಿಶ್ರ ಬೆಳೆ ಕಡ್ಲಿ ಹಾಕಿದ್ರಿ.
ಹಾಂ, ಕಡ್ಲಿ ಹಾಕಿದ್ವಿ.
ಹಾ ಹಾ ನಾವು ಸ್ಟಾರ್ಟಿಂಗ್ ನಿಮ್ ಹೊಲಕ್ಕೆ ಬಂದಾಗ ಕಡ್ಲಿ ಏನ್ ತೆಗೆದ್ರಿ, ಅವಾಗ ಮರಿ ಪ್ರಮಾಣ ಹೆಂಗಿತ್ರಿ?
ಹಾಂ. ಇಲ್ಲ ಇಲ್ಲ, ಏನಿದ್ರಕಿಲ್ರಿ.
ಮರಿ ಇದ್ರಿಕಿಲ್ಲ, ಸಿಂಗಲ್ ಆಗಿ ಸಿಂಗಲ್ ಮರಿ ಇತ್ತು.
ಸಿಂಗಲ್ ಐತ್ರಿ, ಬರೀ ಸಿಂಗಲ್. ಹ್ಞೂ ಹ್ಞೂ ಹಾಂ
ಮಿಶ್ರ ಬೆಳೆ ಹಾಕಿದ್ರು, ಎಲ್ಲಾ ಒಂದ ಟಾನಿಕ್ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಎಲ್ಲಾನು ಕಡ್ಲಿ ಜಗ್ಗಿತ್ತು.
ಹಾಂ ಹಾಂ
ಇವರು ಗೌಡ್ರು ಒಂದ್ ಮಾತಂದ್ರ ನಮ್ಗೆ ಅವತ್ತ ಮರಿ ಇದು ಬರ್ತೈತಿಲ್ಲೋ ಅನ್ನೋ ಒಂದು ವಿಚಾರ ಮಾತಾಡಕ್ತಿದ್ರು. ಆ ಟೈಮ್ದಾಗ ನಾವು ಹೇಳಿದೀವಿ, ನಮ್ಮ ಕಂಪ್ನಿ ಪ್ರಾಡಕ್ಟ್ ಅನ್ನ ನೀವು ಡ್ರೆಂಚ್ ಮಾಡ್ರಿ ಅಂತೇಳಿ 2 ಡ್ರೆಂಚ್ ಕೊಟ್ಟಿದ್ವಿ ನಾವು ಇವರಿಗೆ. ಉತ್ತಮವಾದಂತ ಡ್ರೆಂಚ್ ಕೊಟ್ಟ ನಂತರ ಕೇವಲ ಬರೀ ಒಂದು ತಿಂಗಳ ನಂತರ ಮರಿ ಪ್ರಮಾಣ ಜಾಸ್ತಿ ಆಗೈತಿ.
ಹ್ಞೂ
ಒಳ್ಳೆ ಕಬ್ಬು ಡೆವಲಪ್ಮೆಂಟ್ ಆತು, ಗಣಕಿ ಸೈಜ್ ಪಿಂಡ್ ಆತು, ಹೈಟ್ ಆತು. 7 ತಿಂಗಳು ಮುಗಿದು 8ನೇ ತಿಂಗಳ ಇವಾಗ ರನ್ನಿಂಗ್ ನಡೀತಾ ಇದೆ. ಉತ್ತಮವಾದಂತ ಬೆಳೆ ಬಂದಿದೆ. SNK ಬೀಜ ಇದು. ಒಂದು ನೀವು ಅನ್ಬೋದು, SNK ಎಲ್ಲಾ ಕಡೆನೂ ಸ್ವಲ್ಪ ಮರಿ ಪ್ರಮಾಣ ಕಮ್ಮಿ ಇರ್ತೈತಿ ಸ್ಟಾರ್ಟಿಂಗ್ ಒಂದೇ ಕುಳಿ ಅಂತ ಹೇಳಿ ನಾವು ಕೇಳಿದ್ವಿ. ನಿಜವಾಗ್ಲೂ ಗೌಡ್ರ, ಆದ್ರೂ ನಿಮ್ದು ಮರಿ ಪ್ರಮಾಣ ಬಹಳ ಚೆನ್ನಾಗಿ ಬಂದೈತಿ.
ಹೌದು.
ಮತ್ತೆ ನೀವು ಕೂಡ ನಿಮ್ಮ ಹೊಲವನ್ನ ಸ್ವಚ್ಛವಾಗಿಟ್ಟಿದ್ದೀರಾ, ಕಸ ಕಡ್ಡಿ ಇಲ್ಲ, ಏನೂ ಇಲ್ಲ. ನಿಮ್ಮದು ಕೂಡ ಇಲ್ಲಿ ರೈತನ ಕೆಲಸನೂ ಭಾಳ ಇರ್ತೈತ್ರಿ ಹೇಳ್ಬೇಕಂದ್ರೆ. ಯಾಕಂದ್ರೆ ನಾವು ಔಷಧ ಕೊಡ್ಬೋದು, ಕೊಟ್ಟು ಹೋಗ್ಬೋದು ನಿಮ್ಮ ಹತ್ರ.
ಅವರು.
ಆದ್ರೆ ಇದನ್ನ ನಿಂತು ಟೈಮ್ ಸರಿಯಾಗಿ ಮಾಡುದು, ಟೈಮ್ ಸರಿಯಾಗಿ ನೀರ್ ಕಟ್ಟುದು, ನೀವು ಕೂಡ ಸಿದ್ದನಗೌಡರು ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ರ ನಿಮ್ದು ಕೂಡ ಬಹಳ ಶ್ರಮ ಐತ್ರಿ.
ಹ್ಞೂ ಹಾಂ ಹ್ಞೂ
ನಿಜವಾಗ್ಲೂ ಸರ್ ತುಂಬಾ ಗ್ರೇಟ್ ಅನಿಸ್ತಾ ಇದೆ. ರೈತರಿಗೆ ನೀವು ರಾಸಾಯನಿಕ ಹೆಚ್ಚು ಯೂಸ್ ಮಾಡತ್ತೈತ್ರಿ, ಆರ್ಗ್ಯಾನಿಕ್ ಹೆಚ್ಚು ಯೂಸ್ ಮಾಡತ್ತೀರಿ?
ಆರ್ಗ್ಯಾನಿಕ್ ಹೆಚ್ಚು ಮಾಡ್ಬೇಕು ರೀ.
ಆರ್ಗ್ಯಾನಿಕ್ ಯೂಸ್ ಮಾಡೋದ್ರಿಂದ ನಮ್ಮ ಭೂಮಿ ಕೆಡಂಗಿಲ್ಲ, ನಮ್ಮ ಭೂಮಿ ಉಳಿತೈತಿ ಅನ್ನೋ ವಿಚಾರನ್ನ ನಮ್ಮ ಗೌಡ್ರು ವ್ಯಕ್ತಪಡಿಸಾಕತ್ತಾರೆ.
ಹ್ಞೂ
ಆದ್ರೆ ನಮ್ಮದು ಉದ್ದೇಶ ಒಂದ ಸರ್, ಈಗ ಗೋ ಸಂತತಿ ಎಲ್ಲಾ ನಾಶ ಆಗತೈತಿ.
ಹೌದು.
ಮನಿಗೊಬ್ಬರು ರೈತರು ಎಲ್ಲಾರು ಒಂದೊಂದು ಜವಾರಿ ಆಕಳ ಕಟ್ಬೇಕನ್ನೋ ಒಂದು ಆಂದೋಲನದ ನಾವು ಕೆಲಸ ಮಾಡಾಕತ್ತೀವಿ. ಹೇಳ್ಬೇಕಂದ್ರೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ಒಂದ ಕೊಡ್ತಾ ಇಲ್ಲ ನಾವು.
ಹಾಂ
ಮನಿಗೆ ಒಂದೊಂದು ಜವಾರಿ ಆಕಳ ಕಟ್ಟಬೇಕು. ನಿಮ್ಮ ಮನಿ ಒಳಗನ ಗೋಮೂತ್ರದೊಳಗ ಔಷಧಗಳನ್ನ ರೆಡಿ ಮಾಡ್ಕುವಂತ ಒಂದು ನಾವು ಎಲ್ಲಾ ಸವಲತ್ತುಗಳನ್ನ ಹೇಳಿ ಕೊಡ್ತೀವಿ. ಯಾವ ಟೈಪ್ ಏನೇನ್ ಹಾಕ್ಬೇಕು ಅನ್ನೋದು, ಸ್ಪ್ರೇಗಾಗಿರ್ಬೋದು, ಬಡ್ಡಿ ಡ್ರಿಂಚ್ ಆಗಿರ್ಬೋದು. ನಮ್ಮ ಪ್ರಾಡಕ್ಟ್ ಕೂಡ ನೀವು ಗೋಮೂತ್ರದಾಗ ಇಟ್ಟು ಮಿಕ್ಸ್ ಮಾಡಿ ಕೊಟ್ರಿ.
ಹಾಂ, ಮಿಕ್ಸ್ ಮಾಡಿದವ್ರಿ.
2 ದಿನ ಕಳೆ ಇಟ್ಟಿದ್ರಿ.
ಒಂದು ತಿಂಗಳು ಇಟ್ಟಿನಿ.
ಒಂದು ತಿಂಗಳ ನಿರಂತರವಾಗಿ ನಮ್ಮ ಆರ್ಗ್ಯಾನಿಕ್ ಪ್ರಾಡಕ್ಟ್ನ ಗೋಮೂತ್ರದಲ್ಲಿ ನೆನೆ ಹಾಕಿ ಡ್ರಿಂಚ್ ಅನ್ನ ಮಾಡಿದಾರೆ ಗೌಡ್ರು.
ಹ್ಞೂ.
ನಿಜವಾಗ್ಲೂ ಸರ್ ನೀವು ಕೂಡ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದಿರ. ಯಾಕಂದ್ರೆ ನಮ್ಮ ಬ್ಯಾಳಿ ಸರ್, ಬಸಣ್ಣ ಬ್ಯಾಳಿ ಅಂತೇಳಿ ಲೋಕಲ್ ಇವರು ನಮ್ಮ ಸಾಲಹಳ್ಳಿ ಗ್ರಾಮದವರು ನಮ್ಮ ಕಂಪ್ನಿಗೆ ಸರ್ ಹೇಳಿದ್ವಿ ನಾವು, ಸರ್ ನಮ್ಮ ಕಂಪ್ನಿ ಒಳಗೆ ನೀವು ಇಲ್ಲೇ ಕೆಲಸ ಮಾಡ್ಕೊಂಡು ಹೋಗಂತಂದ ಟೈಮ್ದಾಗ ಬಸವನ ಬೆಳೆ ಅವ್ರು ಏನಂದ್ರು, ನಮ್ಮ ಗೌಡ್ರಿಗೆ ಕೊಡಾಕತ್ತೀವ್ರಿ, ಅದ್ರ ರಿಸಲ್ಟ್ ಚಲೋ ಅನಿಸ್ತಂದ್ರೆ ನಿಮ್ಮ ಕಂಪ್ನಿಯಾಗ ಕೆಲಸ ಮಾಡ್ತೀವಿ, ಇಲ್ಲಾಂದ್ರೆ ಹಿಂದೆ ಸರ್ಕೋತೀವಿ ಅನ್ನೋ ಮಾತು ಮಾತಾಡಿದ್ರು ಬಸವನ ಬೆಳೆ ಅವ್ರು.
ಹೌದು ಸರ್.
ಸರ್, ಈ ಕಬ್ಬು ನೋಡೋಣ ಏನ್ ಅನ್ಸಾತತ್ರಿ ನಿಮ್ಗೆ?
ನಮಗೆ ಚಲೋ ಅನ್ಸೈತೆ ಸರ. ನಾಲ್ಕು ಮಂದಿ ಹೇಳ್ಬೋದು ರೀ, ಹೇಳ್ಬೋದು.
ನಾಲ್ಕು ಜನಕ್ಕೆ ಹೇಳ್ಬೋದು. ಯಾಕಂದ್ರ ಮೊದಲು ಇನ್ನೊಂದು ನಾವು ಯಾವ್ದಾರ ಒಂದು ಕಂಪ್ನಿಯಾಗ ಕೆಲಸ ಮಾಡ್ಬೇಕಾದ್ರು ಮೊದಲು ನಮ್ಮ ಸ್ವತಃ ಊರೊಳಗೆ ಕೊಟ್ಕೊಂಡು ಅಕ್ಕಪಕ್ಕ ಕೊಟ್ಕೊಂಡು ಅದ್ರ ಮೇಲೆ ಭರವಸೆ ಬಂದ ಮೇಲನ ಕೆಲಸ ಮಾಡೋದು ಉತ್ತಮ.
ಹೌದು ಹೌದು ಹೌದು
ಯಾಕಂದ್ರೆ ನಾ ಎಲ್ಲಾ ಕಡೆ ನೋಡ್ಬೇಕಾದ್ರೆ ಎಲ್ಲಿ ಕೊಟ್ಟಂತ ಎಲ್ಲಾ ಕಡೆ ರಿಸಲ್ಟ್ ಸಕ್ಸಸ್ ಆಗಿ ಬಂದ ಸರ್. ಮುಧೋಳ್ ಕೊಟ್ಟಿವ್ರಿ, ನಮ್ಮ Siddu Yaraddi ಸರ್ ಮೆಟ್ಗೂಡ್ದಾಗ ಕೂಡ ಮಾಡಿದಾರೆ, ಅಲ್ಲಿಯೂ ಕೂಡ ಕಬ್ಬು ಇಳುವರಿ ಚೆನ್ನಾಗಿ ಬಂದಿದೆ.
ಹೌದು.
ಅದನ್ನ ನೋಡಿಬಿಟ್ಟು ರನ್ ಟಿವಿ ಅವರು ಬಂದು ವಿಡಿಯೋನು ಮಾಡ್ಕೊಂಡು ಹೋಗಿದ್ದಾರೆ. ಯಾಕಂದ್ರೆ ನಮ್ಮ ಉದ್ದೇಶ ಒಂದೇ ಸರ್, ರಾಸಾಯನಿಕ ಗೊಬ್ಬರ ಕಮ್ಮಿ ಮಾಡಿ, ಯೂರಿಯಾದಿಂದ ಸಮಸ್ಯೆಗಳು ಭಾಳ ಆಗ್ತಾವ. ನೀವು ಕೇಳ್ಬೋದು ಪ್ರತಿದಿನ ಯೂರಿಯಾ ಯೂಸ್ ಮಾಡೋದ್ರಿಂದ ಎಲ್ಲಾ ಕಡೆ ರೋಗಗಳು ಜಾಸ್ತಿ ಬರಾಕತ್ತಾವ. ಅದಕ್ಕಾಗಿ ತಿಪ್ಪಿ ಗೊಬ್ಬರ ಆಗಿರ್ಬೋದು, ಮನಿ ಒಳಗೆ ಹೆಂಡಿ ಗೊಬ್ಬರ ಇರ್ತೈತೆ, ಅದನ್ನ ಯೂಸ್ ಮಾಡ್ರಿ. ನಿಮ್ಮ ಆದಷ್ಟು ಯಾರೇ ರೈತರಿಗೆ ಇನ್ನೊಂದು ಇನ್ಫಾರ್ಮೇಶನ್ ಕೊಡ್ತೀನಿ, ದಯವಿಟ್ಟು ಯಾರು ಕಬ್ಬಿಗೆ ರೌದಿ ಉರಿ ಹೆಚ್ಚು ಸುಡಾಕ್ ಹೋಗ್ಬೇಡ್ರಿ. ನಿಮ್ಮ ಕಬ್ಬಿನ ರೌದಿಯನ್ನ ಪೌಡರ್ ಮಾಡ್ರಿ, ಅಲ್ಲೇ ಬಿಡ್ರಿ. ಅದಕ್ಕೆ ನೀವು ಅದರಿಂದ ಏನೇನ್ ಬೆನಿಫಿಟ್ ಅಂದ್ರೆ ನೀವು ಒಂದ್ ವಾಪಸ್ ನಿಮ್ಗೆ ಕಸ ಹೇಳಂಗಿಲ್ಲ ಕಬ್ಬಿನೊಳಗೆ. ಕಬ್ಬಿನ ರೌದಿ ಬಿಡೋದ್ರಿಂದ ಬ್ಯಾಸ್ಗಿ ಟೈಮ್ದಾಗ ನೀರ್ ತಪ್ಪಪ್ಪ ಅಂದ್ರು ನೀರನ್ನ ಕಂಟ್ರೋಲ್ ಮಾಡ್ತೈತಿ ರೌದಿ. ಅದಕ್ಕಾಗಿ ಸರ್ ಪ್ರತಿಯೊಬ್ಬರಲ್ಲಿ ನಾ ಏನ್ ಹೇಳ್ತೀನಿ, ಆರ್ಗ್ಯಾನಿಕ್ ಉಪಯೋಗ ಮಾಡಂತ ಹೇಳ್ತೀವಿ. ಗೌಡ್ರಿ ನೀವೇನ್ ಹೇಳ್ತೀರಿ?
ಆರ್ಗ್ಯಾನಿಕ್ ಮಾಡೋದ್ರಿಂದ ಒಳ್ಳೇದೈತ್ರಿ.
ಒಳ್ಳೇದೈತಿ.
ಇದನ್ನ ನೋಡಿದ ಮೇಲೆ ಸರ ನಾವು ಮತ್ತೊಂದು 50-60 ಎಕರೆ ಔಷಧ
ಹಾಂ ರೀ. ಇದನ್ನ ರಿಸಲ್ಟ್ ನೋಡಿದ ಮೇಲೆ 50-60 ಎಕರೆ ಮತ್ತೊಬ್ಬ ರೈತರಿಗೆ ನೀವು ಕೊಡಿಸಿದ್ರ ನಿಜವಾಗ್ಲು ಸರ್.
ಕೊಡಿಸೀವ್ರಿ. ತೋರಣಗಟ್ಟಿ ಆಗಲಿ, ಮತ್ತು ಇಲ್ಲಿ ರೊಕ್ಕದ ಕಟ್ಟೆ ಆಗಲಿ, ಕುಳ್ಳೂರಾಗಲಿ, ಇಲ್ಲಿ ನಮ್ಮ ರಿಲೇಷನ್ದಾಗ ಒಂದಿಷ್ಟು ಅದಾವೆ ರೀ
ಹಾ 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 ಉಳ್ಳೂರಾಗಲಿ. ಹಾ ಹಾ ಈ ರಿಸಲ್ಟ್ ನೋಡ್ಬಿಟ್ಟು ಮತ್ತೆ ರೈತರಿಗೆ ನೀವು ಗೈಡ್ಲೈನ್ಸ್ ಮಾಡಾಕತ್ತೀರಿ.
ಮಾಡಾಕತ್ತೀವಿ.
ನಿಜವಾಗ್ಲು ಸರ್ ಇದ್ರೊಳಗೆ ನಿಮಗೂ ಒಂದು ಬದುಕು ಕಟ್ಕೊಳಕ್ ಅವಕಾಶ ಐತಿ ಕಂಪ್ನಿ ಒಳಗ. ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡೋಣ. ಧನ್ಯವಾದಗಳು ಸರ್. ನಮಸ್ಕಾರ. ಹಿರಿಯರು ಬಂದಾರ, ನಮ್ಮ ಸಾಲಹಳ್ಳಿ ಗ್ರಾಮದವ್ರು ಬಸ್ ಸ್ಟ್ಯಾಂಡ್ ಇದ್ರು ಇವರು, ನದಾಬ್ ಸರ್ ಅಂತೇಳಿ. ಅಜ್ಜಾರ ಹಿರೇ ಮನುಷ್ಯರ ಅದಾರ. ಅಜ್ಜಾರ ಕಬ್ಬು ನೋಡೋಣ ಹೆಂಗ್ ಅನ್ಸಾತತ್ರಿ?
ಏ ಭಾರಿ.
ಚಲೋ ಐತಲ್ರಿ? ಯಾಕೆ ನಾಲ್ಕು ಜನಕ್ಕೆ ಹೇಳ್ಬೋದಲ್ರಿ, ಶೇರ್ ಮಾಡ್ಬೋದಲ್ರಿ?
ಹೇಳ್ಬೋದು, ಶೇರ್ ಮಾಡ್ಬೋದು.
ಆಯ್ತು, ಇದೇ ತರ.